ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಸಂಕೇಶ್ವರ ಪಟ್ಟಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮುಖಂಡರ ಬೃಹತ್ ಸಮಾವೇಶ, ಹರಿದು ಬಂದ ಅಭಿಮಾನಿಗಳ ಜನಸಾಗರ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ನೇಸರಿ ಡಿಲಕ್ಸ್ ಸಭಾಭವನದಲ್ಲಿ ನಡೆದ ಈ ಸಮಾವೇಶ ಜಿಲ್ಲಾ ಮಂತ್ರಿ ಸತೀಶ್ ಜಾರಕಿಹೊಳಿ, ಮಾಜಿ ಸಚಿವ ಎಬಿ ಪಾಟೀಲ್, ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಸೇರಿದಂತೆ ಅನೇಕ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಂಗೇರಿದ ಚುನಾವಣಾ ಅಖಾಡ, ಮತದಾರರನ್ನು ಒಲಿಸಿಕೊಳ್ಳಲು ಹೊಸ ಹೊಸ ರಣತಂತ್ರ. ಬರುವಂತ 7ನೇ ತಾರೀಕು ಎಲ್ಲ ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು ಬೂತ್ ಮಟ್ಟದಿಂದ ಎಲ್ಲರನ್ನೂ ಒಗ್ಗೂಡಿಸಿ ಆ ದಿನ ಯುವ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ದೊಡ್ಡ ಮಟ್ಟದಲ್ಲಿ ಗೆಲ್ಲಿಸಿ ಆ ಕ್ಷೇತ್ರದ ಅಭಿವೃದ್ಧಿಗೊಳಿಸಲು ಸಹಕರಿಸಿ ಎಂದು ಎಲ್ಲರೂ ಮನವಿ ಮಾಡಿದರು. ಈ ಬಾರಿ ಚಿಕ್ಕೋಡಿ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿಯವರನ್ನು ಗೆಲ್ಲಿಸುವಂತೆ ಮನವಿ ಮಾಡುವುದರ ಜೊತೆಗೆ ಇದು ಸ್ವಾಭಿಮಾನದ ಚುನಾವಣೆ ಆಗಬೇಕು, ಅಭಿವೃದ್ಧಿಗೆ ಮತ ಹಾಕಬೇಕು. ಕಾಂಗ್ರೆಸ್ ಕೊಟ್ಟ 5 ಗ್ಯಾರಂಟಿ ಯೋಜನೆಗಳು ನಮಗೆ ಸಹಕಾರಿಯಾಗಿದೆ. ಎಲ್ಲ ನಾಯಕರು ಒಮ್ಮತದಿಂದ ನನಗೆ ಆಶೀರ್ವಾದ ಮಾಡಬೇಕೆಂದು ಇದೇ ವೇಳೆ ಲೋಕಸಭಾ ಚುನಾವಣಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಂಕೇಶ್ವರದ ಕಾಂಗ್ರೆಸ್ ಘಟಕದ ವತಿಯಿಂದ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಮಂತ್ರಿ ಸತೀಶ್ ಜಾರಕಿಹೊಳಿ, ಮಾಜಿ ಸಚಿವ ಎಬಿ ಪಾಟೀಲ್, ಬೂಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಸಂಕೇಶ್ವರ್ ಹಾಗೂ ವಿನಯಗೌಡ ಪಾಟೀಲ್, ರಾಹುಲ್ ಜಾರಕಿಹೊಳಿ, ಋಷಭ್ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡ್ಶಿ, ವಿಜಯ ರೌದಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಹಿರಿಯರು, ಕಾರ್ಯಕರ್ತರು, ಅಭಿಮಾನಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Sankeshwar.
ನಾನು ಅನಿವಾರ್ಯ ಕಾರಣದಿಂದ ಬೆಂಗಳೂರು ನೀವು ಮಾಡಬೇಕು. ಯಾಕಂದ್ರೆ ನಮ್ಮ ಕರ್ತವ್ಯ. ಜನ ಇರ್ತಾರ, ಕೆಲವರು ಬರ್ತಾರ, ಹೋಗ್ತಾರ, ಕೆಲವರು ಮಾತಾಡ್ತಾರ. ಭಾಳ ತಲೆ ಕೆಡಿಸ್ಕೋಬೇಡ. ಗಾಳಿ ಬಿಟ್ಟ ತುರ್ಕೊಂಡು ಇರೋದೇ ಕಾರ್ಯಕರ್ತರ ಕಾಂಗ್ರೆಸ್ ಜನ ಇರೋದು. ಕಾಂಗ್ರೆಸ್ಗೆ ಮತ ಹಾಕಕ್ಕೆ ನಿರ್ಧಾರ ಮಾಡ್ಯಾರ. ಬರ್ತಾರ, ಖಾಲಿ ಬಿಟ್ಟು ತುರ್ಕೊಂಡು ಹೋಗ್ತಾರೆ. ಹೌದಲ್ಲ? ವ್ಯಾಪಾರ ಭಾಳ ಜನ ಅದಾರ. ಅದಕ್ಕೆ ಅವ್ರು ಬಿಟ್ಬಿಡಿ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೋದು, ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಕೊಂಡು ಬರೋದು. ಮುಂದಿನ ದಿನಗಳಲ್ಲಿ ಏನೇ ಇದ್ರೂ ಕೂಡ ನಾವೆಲ್ಲರೂ ಮಾಡೋದು. ಮುಂದೆ ಎಲ್ಲರೂ ಪ್ರತಿಯೊಂದು ಗ್ರಾಮ ನಮ್ಮ ವ್ಯವಸ್ಥೆ.
ಪಕ್ಷದ ಮುಖಾಂತರ ನಾವೆಲ್ಲರೂ ಕೂಡ ನಿಮ್ಮ ಪಕ್ಷದಿಂದ ಹಳ್ಳಿಗೆ ಬರ್ತೀವಿ. ತಾವು ಮತ್ತೆ ಕೆಲಸ ಪ್ರಾಮಾಣಿಕರಾಗಿರ್ಬೇಕು ಹೇಳಿ ಬಹಳ ಮಾತಾಡೋದು ಬೇಡ. ಇನ್ನು ಮುಂದೆ ನೀವು ಕೆಲಸ ಮಾಡಬೇಕು, ನಾವೆಲ್ಲ ಕೂಡಿ ಮಾಡೋದು ಅಂತ ಹೇಳಿ ನಮ್ಮೆಲ್ಲರ ಆಶೀರ್ವಾದ, ಸಹಕಾರ ಎಲ್ಲಕ್ಕಿಂತ ಮೇಲಾಗಿ ಪ್ರತಿ ಮನೆ ಮನೆಗೆ ಹೋಗಿ ನಮ್ಮ ಪ್ರಯತ್ನ ಬಹಳ.
ಉಚಿತ IAS, IPS, military, army ಹಾಗೂ UPSC ತರಬೇತಿಯನ್ನು ಉಚಿತವಾಗಿ ನಮ್ಮ ಯುವಕರಿಗೆ ನಾವು ಕೊಡ್ತಾ ಬಂದಿದ್ದೀವಿ. ಯಾಕಂದ್ರೆ ನಮ್ಮ ಯುವಕರು ಈ ಕ್ಷೇತ್ರದಲ್ಲಿ ಏನು ಜಾಬ್ ಉದ್ಯೋಗ ವಂಚಿತರಾಗಿದ್ದಾರೆ, ಅವ್ರಿಗೂ ನಾವು ಉದ್ಯೋಗ ಕೊಡಿಸುವಂತ ಕಾರ್ಯಗಳನ್ನು ಮಾಡ್ಬೋದು. ಇನ್ನೂ ಹೆಚ್ಚಿನ ಕಾರ್ಯಗಳನ್ನ ತಂದು ನಾವು ಇಲ್ಲಿ ಮಹಿಳೆಯರು ಕೂಡ ನಿಮ್ಮ ಸ್ವಸಹಾಯ ಸಂಘಗಳ ಮುಖಾಂತರ ನಾವು ನಿಮಗೆ ಹೆಚ್ಚಿನ ಉದ್ಯೋಗ ಸೃಷ್ಟಿ ಮಾಡಬಹುದಂತ ನನ್ನ ಅನಿಸಿಕೆ. ಅದಕ್ಕಾಗಿ ತಾವೆಲ್ಲರೂ ನಮಗೆ ನಿಮ್ಮ ಜನಸೇವೆ ಮಾಡಲಿಕ್ಕೆ ಹಾಗೂ ಈ ಚಿಕ್ಕೋಡಿ ಕ್ಷೇತ್ರದ ಸರ್ವ ಅಭಿವೃದ್ಧಿಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲರೂ ಕಾಂಗ್ರೆಸ್.
8,65,000 ಮಹಿಳೆಯರಲ್ಲಿ 7 ಲಕ್ಷ ಮಹಿಳೆಯರು ತಿಂಗಳಿಗೆ 2,000 ರೂಪಾಯಿ ತಗೋತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ತಿಂಗಳಿಗೆ 2,000 ರೂಪಾಯಿ ಕೊಡ್ತಕ್ಕಂಥ, ಜೀರೋ ಬಿಲ್ ಎಲೆಕ್ಟ್ರಿಸಿಟಿ ಬರ್ತಕ್ಕಂಥದ್ದು, ಪುಕ್ಕಟೆಯಾಗಿ ಬಸ್ನಲ್ಲಿ ಅಡ್ಡಾಡ್ತಕ್ಕಂಥ ನಮ್ಮ ಮಹಿಳಾ ಎಲ್ಲ ವರ್ಗದ ಮಹಿಳಾ ತಾಯಿ ಇರ್ಬೋದು, ತಂಗಿ ಇರ್ಬೋದು, ಅಕ್ಕ ಇರ್ಬೋದು, ಎಲ್ಲರೂ ಕೂಡ ಬಸ್ನಲ್ಲಿ ದೇವಸ್ಥಾನಗಳಿಗೆ, ಊರುಗಳಿಗೆ ಅಡ್ಡಾಡ್ತಕ್ಕಂಥದ್ದು ಇರ್ಬೋದು. ಅಂದ್ರೆ ನುಡಿದಂತ ನಡೆಯತಕ್ಕಂಥ ಸರ್ಕಾರ ಈ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಕರ್ನಾಟಕದ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ನಾವೆಲ್ಲರೂ ಜೋರಾಗಿ.
ಕೃಷ್ಣಾ ನದಿಗೆ ನೀರು ಕುಡಿಸೋದು ಅಂತ ಹೇಳಿದ್ರ ಅವ್ರು. ಹೇಳಿದ್ರ ಬಿಜೆಪಿ ಅವರ ವಾಗ್ದಾನ ಇದು. ಅಲ್ಲಿಂದ ನೀರು ಹರಿಸಿದ್ರು, ಬುಲೆಟ್ ಟ್ರೈನ್ ಬರಲಿಲ್ಲ, 15 ಕೋಟಿ ಬರಲಿಲ್ಲ, ರೈತರ ಆದಾಯ ಡಬಲ್ ಆಗಲಿಲ್ಲ. ಯಾವುದೇ ಬಿಜೆಪಿ ಅವರು ಕೊಟ್ಟಂತ ಭರವಸೆಗಳು, ಆಶ್ವಾಸನೆಗಳು ಇನ್ನೂವರೆಗೂ ಕೂಡ ಈಡೇರಿಸಲಿಕ್ಕಾಗಿಲ್ಲ. ಇದನ್ನು ನೀವು ಎತ್ತಿ ಹೇಳುವಂತ ಪ್ರಯತ್ನ ಮಾಡಬೇಕು. ಕರ್ನಾಟಕದಲ್ಲಿ ಇರುವುದು ಸಿದ್ದರಾಮಯ್ಯ ಹವಾ, ಮೋದಿ ಅವರ ಹವಾ ಅಲ್ಲ. ಅದನ್ನ ನೀವೆಲ್ಲ ಜ್ಞಾಪಕ ಇಟ್ಕೋಬೇಕು.